ಕರ್ನಾಟಕ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡೋದೇನಂತಂದ್ರೆ, ನೀವೇನು ಮೂರು ವರ್ಷ ವಯೋಮಿತಿಯನ್ನು ಸಡಿಲಿಕೆ ಮಾಡಿ ಆದೇಶ ಮಾಡಿದ್ರಿ, ಸೊ ಇದಕ್ಕೆ ನಮ್ಮದು ಸಂಪೂರ್ಣವಾಗಿರ್ತಕ್ಕಂಥ ಒಪ್ಪಿಗೆ ಇಲ್ಲ. ಸೊ ಕನಿಷ್ಠ ಐದು ವರ್ಷಗಳನ್ನು ನೀವು ಕಂಪಲ್ಸರಿ ಕೊಡಲೇಬೇಕು, ಕೊಟ್ಟೇ ಕೊಡ್ತೀರಿ, ನಾನು ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಹಿಂದೆ ಕೋವಿಡಲ್ಲೇ ನೀವು ಮೂರು ವರ್ಷ ಕೊಟ್ಟಿದ್ದೀರಿ, ಅದಾದಮೇಲೆ ಒಂದು ಒಂದೂವರೆ ವರ್ಷ ಮತ್ತೆ ಏನಪ್ಪ ಅಂದ್ರೆ ಸಮಯ ಹಾಳಾಗಿ ಹೋಯಿತು. ಕನಿಷ್ಠ ಐದು ವರ್ಷ ವಯೋಮಿತಿಯನ್ನು ಹೆಚ್ಚಿಗೆ ಮಾಡಬೇಕು. ಮತ್ತು ವಿಶೇಷವಾಗಿ ಈ ಪೊಲೀಸ್ ಕಾನ್ಸ್ಟೇಬಲ್ ಏನಿದೆ ಅಲ್ಲ, ಸೊ ಪಕ್ಕದ ರಾಜ್ಯದಲ್ಲಿ ನೋಡಿ, ಆ ಕೇರಳ, ಮಹಾರಾಷ್ಟ್ರ ಇವೆಲ್ಲ ಪಕ್ಕದ ರಾಜ್ಯಗಳಲ್ಲಿ ನೀವು ತೆಲಂಗಾಣ ಅಂತ ನೋಡಿದ್ರೆ, ಸೊ ಅಲ್ಲಿ ಕನಿಷ್ಠ ವಯೋಮಿತಿ ಈಗ ಜಿ ಎಮ್ಗೆ ತರ್ಟಿ ಒನ್ ಇದೆ, ಆಮೇಲೆ O B C S C S ಟಿಗೆ ತರ್ಟಿ ತ್ರೀ ಇದೆ. ಸೊ ಆ ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲಿ ಶಾಶ್ವತವಾಗಿ ಶಾಶ್ವತವಾಗಿ ಜಿ ಎಮ್ಗೆ ಮೂವತ್ತು ಮಾಡಬೇಕು, S C S T O B C ಅವರಿಗೆ ತರ್ಟಿ ತ್ರೀ ಮಾಡಬೇಕು ಒಂದು. ಇನ್ನು ಎಲ್ಲ ನೇಮಕಾತಿಗಳು ತಕ್ಷಣ ಏನಪ್ಪ ಅಂದ್ರೆ ಆರಂಭ ಆಗಬೇಕು. ಈಗ ಆಲ್ರೆಡಿ ಸಾಕಷ್ಟು ಜಿಲ್ಲೆಗಳಲ್ಲಿ ಹೋರಾಟದ ಕಿಚ್ಚು ಹತ್ಕೊಂಡು ಹತ್ಕೊಂಡು ಹತ್ತಿಕೊಂಡಿದೆ. ಸೊ ಇದನ್ನ ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದಕ್ಕಿಂತ ಮುಂಚೆ ನೀವು ಎಚ್ಚೆತ್ತುಕೊಂಡು ಪರ್ಮನೆಂಟನ್ನು ನೀವು ಐದು ವರ್ಷಗಳನ್ನ ಏಜನ್ನು ಹೆಚ್ಚಿಗೆ ಮಾಡಿ ಪರ್ಮನೆಂಟ್, ವಿಶೇಷವಾಗಿ ಪೊಲೀಸ್ ಇಲಾಖೆಯಲ್ಲಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಪೊಲೀಸ್ ಇಲಾಖೆಯಲ್ಲಿ ನೀವು ಪರ್ಮನೆಂಟನ್ನು ಮಾಡಿ ಮೂವತ್ತು ಮೂವತ್ತ್ಮೂರು ಅಂತೇಳಿ ಮಾಡಬೇಕಾಗತ್ತೆ. ಇನ್ನು ಶಿಕ್ಷಣ ಇಲಾಖೆಯಲ್ಲಿ ಏನು ಸುಳ್ಳಿನ ಸರ್ದಾರ ಆಗಿರ್ತಕ್ಕಂಥ ಮಧು ಬಂಗಾರಪ್ಪನವ್ರು ಏನಿದಾರಲ್ಲ, ಸೊ ನೀವು ಏನಾದರೂ ಹುದ್ದೆಗಳನ್ನ ಫಿಲ್ಅಪ್ ಮಾಡಲಿಲ್ಲ ಅಂತಂದರೆ ನಾವು ಆಲ್ರೆಡಿ ಕೋರ್ಟ್ಗೆ ಹೋಗ್ಬೇಕಂತೇಳಿ ಎಲ್ಲ ತಯಾರಿಗಳನ್ನ ಮಾಡ್ಕೋತಾ ಇದ್ದೀವಿ. ಸೊ ಕನಿಷ್ಠ ಈ ವರ್ಷ ನೀವು ಮೂವತ್ತರಿಂದ ನಲವತ್ತು ಸಾವಿರ ಹುದ್ದೆಗಳನ್ನ ನೀವು ಫಿಲ್ಅಪ್ ಮಾಡಬೇಕು. ಮತ್ತೆ ಇನ್ನು ಮುಂದೆ ಮುಂದೆ ಏನಪ್ಪಾ ಅಂದ್ರೆ ಸಮಸ್ಯೆ ಆಗಿರ್ತಕ್ಕಂಥದ್ದು, ಇನ್ನು ಮುಂದೆ ಐವತ್ತೊಂದು ಸಾವಿರ ನೀವು ಗೆಸ್ಟ್ ಟೀಚರ್ ಅಂತ ತೆಗೆದುಕೊಂಡು ತೆಗೆದುಕೊಂಡು ಈಗಾಗಲೇ ತೆಗೆದುಕೊಂಡಿದ್ರಲ್ಲ, ಮುಂದೆ ನಿಮಗೆ ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಟಿ ಇ ಟಿಯನ್ನು ಕಂಪಲ್ಸರಿ ಮಾಡಿದೆ ಸುಪ್ರೀಂ ಕೋರ್ಟ್. ಹಾಗಾದ್ರೆ ಟಿ ಇ ಟಿ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಎಲ್ಲಿ ನಿಮ್ಗೆ ಸಿಗ್ತಾರೆ? ಸೊ ಇದನ್ನೇ ನಾವು ಖಂಡಿತ ಪ್ರಶ್ನೆ ಮಾಡೇ ಮಾಡ್ತೀವಿ. ಮುಂದೆ ಕನಿಷ್ಠ ಮಟ್ಟದ ಒಂದು ಫಿಫ್ಟಿ ಪರ್ಸೆಂಟ್ ಹುದ್ದೆಗಳನ್ನು ನೀವು ಫಿಲ್ಅಪ್ ಮಾಡಲೇಬೇಕು. ಮಾಡಲಿಲ್ಲ ಅಂತಂದ್ರೆ ನಾವು ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ ನಾವೇನಪ್ಪ ಅಂದ್ರೆ ರಿಟ್ ಅರ್ಜಿಯನ್ನು ಹಾಕಬೇಕಾಗತ್ತೆ. ಬೇಗ ಎಚ್ಚೆತ್ಕೊಳ್ಳಿ, ಯಾಕಂದ್ರೆ ಯುವಕರು ಬೀದಿಗೆ ಬರೋಕ್ಕಿಂತ ಮುಂಚೆ ನೀವು ಎಚ್ಚೆತ್ಕೊಂಡ್ರೆ ಸಾರ್ವಜನಿಕ ಆಸ್ತಿ ಪಾಸ್ತಿಗಳು ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಸರ್ಕಾರಕ್ಕೆ ಸಾಕಷ್ಟು ಬಾರಿ ಎರಡೂವರೆ ವರ್ಷ ಆಯಿತು, ಸುಮ್ಮನೆ ಏನಪ್ಪ ಅಂದ್ರೆ ಬೊಗಳೆ ಬಿಟ್ಕೊಂಡು ಸುಮ್ಮನೆ ಬೋಗಸ್ ಹೇಳ್ಕೊಂಡು ಹೋಗಬೇಡಿ. ಯಾಕಂದ್ರೆ ರಾಜ್ಯದ ಅಭ್ಯರ್ಥಿಗಳು ಒಂದ್ಸಲ ಏನಾಯ್ತು ಬೀದಿಗೆ ಬಂದ್ರೆ ಸೊ ನಿಮ್ಮ ಪರಿಸ್ಥಿತಿ ಬಹಳಷ್ಟು ಬಿಗಡಾಯಿಸ್ತದೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಶೀಘ್ರಗತಿಯಲ್ಲಿ, ಅಂದ್ರೆ ಶೀಘ್ರಗತಿ ಮತ್ತೆ ತಕ್ಷಣ ಮಾಡ್ತೀನಿ ಅನ್ನುವಂಥದ್ದನ್ನ ಪದವನ್ನು ಬಿಟ್ಟು ನೇಮಕಾತಿಗಳನ್ನ ಆರಂಭ ಮಾಡಬೇಕು. ಮತ್ತೆ ಮಧು ಬಂಗಾರಪ್ಪನವರು ಸುಳ್ಳುಗಳನ್ನ ಹೇಳೋದು ಬಿಟ್ಟು, ಮತ್ತೆ ಆಲ್ರೆಡಿ ಏನು ಸುಪ್ರೀಂ ಕೋರ್ಟಲ್ಲಿ ಏನು ಕೇಸ್ ಇದೆ, ಸೊ ಆ ಕೇಸನ್ನ ಬೇಗ ಮುಗಿಸುವಂತ ಆಗಬೇಕು. ಮತ್ತೆ ಈಗ ತಕ್ಷಣ ಏನಪ್ಪಾ ಅಂದ್ರೆ ಸಿ ಎಲ್ ಆರ್ ಬಿಡಬೇಕು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೇವಲ ಎಪ್ಪತ್ತೆಂಟು ಪೋಸ್ಟ್ಗಳು ಏನಿದಾವಲ್ಲ, ಸೊ ಆ ಒಂದು ಎಪ್ಪತ್ತೆಂಟು ಜಿ ಪಿ ಟಿ ಅಲ್ಲಿ ಒಂದು ಸ್ವಲ್ಪ ಕನಿಷ್ಠ ಮಟ್ಟ ಒಂದು ಸಾವಿರ ಎರಡು ಸಾವಿರ ಹುದ್ದೆಗಳನ್ನ ಜಾಸ್ತಿ ಮಾಡಬೇಕು. ಮತ್ತೆ ನಾನ್ ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಕನಿಷ್ಠ ಒಂದು ಹದಿನೈದು ಇಪ್ಪತ್ತು ಸಾವಿರ ಹುದ್ದೆಗಳು ಮೇನ ನೇಮಕಾತಿ ಆಗಬೇಕು. ಒಟ್ಟಾರೆಯಾಗಿ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಸರ್ಕಾರ ಬೇಗ ಫಿಲ್ಅಪ್ ಮಾಡಬೇಕು. ಇಲ್ಲಾಂದ್ರೆ ಸುಮ್ಮನೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬಿಡಿ. ಯಾಕಂದ್ರೆ ಸಾಕಷ್ಟು ಈಗ ನಿಮ್ಗೆ ಸಾಕಷ್ಟು ಮನವಿ ಮಾಡಿಕೊಂಡು ಒಂದು ನಿಮ್ಮ ಯೋಗ್ಯತೆಗೆ ಒಂದು ಟಿ ಇ ಟಿ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾ ಇಲ್ಲ. ಎರಡು ಮೂರು ನಾಲ್ಕು ತಿಂಗಳಾಯ್ತು, ಸಾಕಷ್ಟು ಬರೀ ಮನವಿ ಮಾಡಿಕೊಂಡ್ರು ನಿಮ್ಮ ಯೋಗ್ಯತೆನೇ ಇಷ್ಟೇ.
ಯಾಕಂದ್ರೆ ಒಂದು ಟಿ ಇ ಟಿ ಪರೀಕ್ಷೆ ಒಂದು ಅರ್ಹತಾ ಪರೀಕ್ಷೆ ಪ್ರತಿ ವರ್ಷ ಆಗ್ಬೇಕದು. ಆ ಒಂದು ಟಿ ಇ ಟಿ ಪರೀಕ್ಷೆ ನಡೆಸಲಿಕ್ಕೆ ಮತ್ತೆ ನೀವು ಏನಾದರೂ ಡಿಲೇ ಮಾಡಿದ್ರೆ ಸೊ ಬಹಳಷ್ಟು ಅಭ್ಯರ್ಥಿಗಳು ರಾಜ್ಯದಲ್ಲಿ ದಂಗೆ ಏಳುವಂಥ ಸಾಧ್ಯತೆ ಜಾಸ್ತಿ ಇದೆ. ಪ್ರತಿ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಹೋರಾಟ ನಾವು ಮಾಡೇ ಮಾಡ್ತೀವಿ. ಸೊ ಇದನ್ನ ಅರ್ಥಕೊಂಡು ಕನಿಷ್ಠ ಹುದ್ದೆಗಳನ್ನ ಫಿಲಪ್ ಮಾಡುವಂಥ ಕೆಲಸ ಮಾನ್ಯ ಮಧು ಬಂಗಾರಪ್ಪನವರು ಮತ್ತು ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳೇ, ನೀವು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾಗ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ಲೆಟರ್ನ ಹಾಕಿದ್ರಿ. ಪಿ ಸಿ ವಯೋಮಿತಿ ಏನಿದೆ ಮೂವತ್ತು ಮತ್ತು ಮೂವತ್ತ್ಮೂರು ಅಂತೇಳಿ ಮಾಡ್ಬೇಕಂತೇಳಿ ನೀವೇ ಸ್ವತಃ ಆಗಿ ಲೆಟರ್ನ ಹಾಕಿದ್ರಿ. ಅದಾದ್ಮೇಲೆ ನೀವು ಅಧಿಕಾರಕ್ಕೆ ಬಂದ ಮೇಲೆ ಇಪ್ಪತ್ನಾಲ್ಕರಲ್ಲಿ ನೀವೇ ಒಂದು ಟ್ವೀಟ್ ಮಾಡಿದ್ರಿ, ನಾವು ನಮ್ಮ ಅಧಿಕಾರದಲ್ಲಿ ಅಂದ್ರೆ ಈಗ ಪಿ ಸಿ ವಯೋಮಿತಿಯನ್ನ ಮೂವತ್ತು ಮತ್ತು ಮೂವತ್ತ್ಮೂರು ಮಾಡ್ತಂತೇಳಿ. ಆ ಮಾತು ಎಲ್ಲಿ ಹೋಯ್ತು ನಿಮ್ದು? ಆ ಆ ಮಾತನ್ನ ನೀವೇನಪ್ಪ ಅಂದ್ರೆ ಉಳಿಸ್ಕೋಬೇಕಾಗತ್ತೆ. ಯಾಕಂದ್ರೆ ಸಾಕಷ್ಟು ಎಂಪ್ಲಾಯಿಗಳು ಅಂದ್ರೆ ಈಗ ಏನು ಆಕಾಂಕ್ಷಿಗಳು ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ರು, ಅದನ್ನ ಬಿಟ್ಟು ಪಾಪ ಅವರು ಮತ್ತೆ ಈ ಒಂದು ಓದ್ಬೇಕಂತೇಳಿ ಫೀಲ್ಡಿಗೆ ಬಂದ್ರು. ಸೊ ಅವ್ರಿಗೆ ಅನ್ಯಾಯ ಮಾಡ್ದಂಗೆ ಆಗುತ್ತೆ ಇದು. ಸೊ ಸಾಕಷ್ಟು ಜನರಿಗೆ ಅನ್ಯಾಯ ಮಾಡ್ದಂಗೆ ಆಗುತ್ತೆ. ಸೊ ಅದಕ್ಕೆ ನೀವು ಏನು ನೀವು ಮಾತನ್ನ ಕೊಟ್ಟಿದ್ರಿ ಅದನ್ನ ಉಳಿಸ್ಕೊಳ್ಳಿ. ಸೊ ತಕ್ಷಣ ಏನಪ್ಪಾ ಅಂದ್ರೆ ಪಿ ಸಾಕಷ್ಟು ಹುದ್ದೆಗಳು, ಪಿ ಸಿ ಹುದ್ದೆಗಳು, ಪಿ ಎಸ್ ಐ ಹುದ್ದೆಗಳು ಖಾಲಿ ಇದೆ. ಮತ್ತೆ ಆರ್ನೂರಕ್ಕೆ ಸಂಬಂಧಪಟ್ಟಂತೆ ಏನು ಪಿ ಎಸ್ ಐ ಹುದ್ದೆಗಳದಾವಲ್ಲ, ಒಂದು ಬಾರಿಗೆ ಏನಪ್ಪಾ ಅಂದ್ರೆ ಅವುಗಳನ್ನ ನೇಮಕಾತಿ ಮಾಡಿಕೊಂಡು ಸೊ ತಕ್ಷಣ ಎಲ್ಲ ನೇಮಕಾತಿಗಳನ್ನ ಆರಂಭ ಮಾಡುವಂತ.